ನಮಸ್ಕಾರ ಫ್ರೆಂಡ್ಸ್, ರುಕ್ಮಿಣಿ ವ್ಲಾಗಿಗೆ ಸ್ವಾಗತ. ನೋಡಿರಿ, ನಾನು ಇಲ್ಲೇನು ತೋರ್ಸಾಕತ್ತೀನಿ ಅಂತಂದ್ರೆ ಹೆಸರು ಕಾಳು. ಹೆಸರು ಕಾಳು ಯಾಕೆ ತೊಗೊಂಡಿನಿ ಅಂತಂದ್ರೆ ಹೆಸರು ಕಾಳಿನಿಂದ ಹೋಳಿಗೆ ಮಾಡೋದನ್ನು ಹೇಳ್ತೀನಿ. ಇವನ್ನ ತೊಳೆಯೋ ಅವಶ್ಯಕತೆ ಇಲ್ಲ. ಇವನ್ನ ಒಂದು ಕಡಾಯಿ ಇಟ್ಟೀನಿ ಇಲ್ಲೇ ನೋಡಿರಿ, ಕಾಣಿಸ್ತೈತೆ ಅಂದ್ಕೊಂಡಿದ್ದೀನಿ. ಆ ಕಡಾಯಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಅದ್ರೊಳಗೆ ಹಾಕಿ ಹೀಗೆ ಹುರ್ಕೊಂಡು ಬಿಡ್ತೀನಿ. ಹುರಿದು ಮಾಡಿದ್ರೆ ಭಾಳ ಚಂದ ಇರ್ತಾವೆ ನೋಡಿರಿ ಹೋಳಿಗೆ. ಕಡಲೆಬೇಳೆ ಹೋಳಿಗೆ, ಹೆಸರುಬೇಳೆ ಹೋಳಿಗೆ, ತೊಗರಿಬೇಳೆ ಹೋಳಿಗೆ ಮತ್ತು ಇನ್ನಿನ್ನೇನೇನೋ ಬೇಳೆಗಳ ಕಾಳುಗಳ ಹೋಳಿಗೆಗಳನ್ನು ಮಾಡ್ತಾರೆ. ನಾನು ಹೆಸರು ಕಾಳಿನಿಂದ ಹೋಳಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಇವತ್ತು, ನೋಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋಗಳನ್ನು ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ನನಗೂ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೂ. ನೋಡಿರಿ, ಇವನ್ನ ಕೆಂಪಾಗುವವರೆಗೂ ನಾನು ಹುರಿದ ತೊಗೋತೀನಿ. ನೋಡಿರಿ, ಈಗ ಹೆಸರು ಕಾಳು ಹಸಿರು ಹಸಿರಾಗ್ಯದಾವೆ. ಹುರಿದ ನಂತರ ಯಾವ ಕಲರ್ ಆಗ್ತಾವ ತೋರಿಸ್ತೀನಂತ ನಿಮಗೆ. ಹಸಿರು ಇದ್ದದ್ದು ಹೋಗಿ ಕೆಂಪು ಕೆಂಪಾಗಿರ್ತಾವೆ. ಹೀಗೆ ಕೆಂಪಾಗುವಂಗೆ ಈ ಕಾಳುಗಳನ್ನು ಹುರ್ಕೋಬೇಕು. ಕುಕ್ಕರಿಗೆ ಹಾಕಿ ಕುಕ್ಕರಿಗೆ ಹಾಕಿ ಒಂದು ನಾಲ್ಕು ಈ ಒಂದು ಹೆಸರು ಕಾಳಿಗೆ ನಾಲ್ಕು ನೀರನ್ನು ಹಾಕ್ಕೊಂಡು ನಾಲ್ಕು ಸೀಟಿ ಕೂಗಿಸ್ಕೊಂಡು ಬೇಳೆ ಕಾಳುಗಳನ್ನು ಕುದಿಸ್ಕೋಬೇಕು ಹೋಳಿಗೆ ಮಾಡೋಕ್ಕೆ. ನೋಡಿರಿ, ಹೀಗೆ ಕೈ ಬಿಡದೆ ಕೈ ಆಡ್ತಾ ಇರ್ಬೇಕು ಇವನ್ನ. ಯಾಕಂತಂದ್ರೆ ಕೆಳಗೆ ಹಾಗೆ ಬಿಟ್ಟೆವಂತಂದ್ರೆ ಜಾಸ್ತಿ ಕಪ್ಪಾಗಿಬಿಡ್ತಾವು. ಅದಕ್ಕೆ ಕಪ್ಪಾಗ್ಲಾರ್ದಂಗೆ ಹುರ್ಕೋಬೇಕು ಇವನ್ನ. ಹಿಂಗೆ ಕೈ ಆಡ್ತಾ ಇರಬೇಕಿದು, ಕೈ ಚಮಚದಲ್ಲೇ ಕೈ ಆಡಿಸ್ತಾ ಇರಬೇಕು. ಅಂದ್ರೆ ಎಲ್ಲ ಕಡೆ ಸರಿಯಾಗಿ ಅವು ಹುರಿತಾವ. ಕೈ ಬಿಡಬಾರ್ದು, ಕೈ ಬಿಡದೆ ಹೀಗೆ ಕೈ ಆಡಿಸ್ತಾ ಇರಬೇಕು. ಅಂದ್ರೆ ಚೆಂದಾಗೆ ಘಮ ಅಂತ ಘಮ ಪರಿಮಳ ಬರ್ತದ್ರಿ ಇದು ಹುರಿದದ್ದು, ಹೆಸರು ಕಾಳು ಹುರಿದದ್ದು. ಯಾರು ನೋಡ್ಲಾರ್ದವರು ಹೇಳ್ತಾರೆ ಹೆಸರು ಕಾಳು ಹುರಿದಾರೇನೋ, ಹೆಸರು ಹಿಟ್ಟು ಹುರಿದಾರೇನೋ ಅಂಥೇಳಿ. ಈಗ ಉಂಡೆ ಮಾಡುವಾಗೂ ಹೆಸರು ಬ್ಯಾಳಿದು ಉಂಡೆ ಮಾಡುವಾಗೂ ಹೆಸರು ಬ್ಯಾಳಿ ಹುರಿದು ಕೊಟ್ಟರೆ ಇಷ್ಟು ಚೆಂದಾಗೆ ಉಂಡೆ ಆಗ್ತಾವೆ ನೋಡಿರಿ.
ಹೆಸರು ಕಾಳು ಉಂಡೆನೂ ಮಾಡ್ತಾರೆ, ಹೆಸರು ಬ್ಯಾಳಿದು ಬೇಸನ್ ಉಂಡೆ ಮಾಡ್ತಾರೆ. ಕಡ್ಲೆ ಬ್ಯಾಳಿದು ಅಷ್ಟೇ ಅಲ್ಲ, ಹೆಸರು ಕಾಳಿಂದನೂ ಲಡ್ಡು ಮಾಡ್ತಾರೆ. ಹೀಗೆ ಹುರಿದು ಬಿಟ್ಟೆ ಮಾಡ್ತಾರೆ ಅದನ್ನು ಹಿಟ್ಟು ಮಾಡಿಸಿ. ಈಗ ನಾ ಹೋಳಿಗೆ ಮಾಡೋಕೆ ಈ ಥರ ಒಂದು ಘಮ ಕಂಪು ಬರ್ತದೆ ರೀ, ಅದು ಪರಿಮಳ ಭಾಳ ಚಂದ ಬರ್ತದೆ ಹೆಸರು ಕಾಳು ಹುರಿದದ್ದು. ನೋಡ್ಲಾರ್ದವರು ಹೇಳ್ಬೋದು, ನಿಮ್ಮ ಮನೆಯಲ್ಲಿ ಇವತ್ತು ಹೆಸರು ಕಾಳು ಹುರಿದಿದ್ದೀರಾ, ಹೆಸರು ಕಾಳು ಹುರಿದಿಟ್ಟಿದ್ದೀರಾ ಅಂತ ಕೇಳ್ತಾರೆ ಗೊತ್ತಿರಲಾರ್ದವರು. ಅಷ್ಟು ಘಮ ಬರ್ತದೆ ಇದು ಹೆಸರು ಕಾಳು ಹುರಿಯೋದು. ಗ್ಯಾಸನ್ನು ಸಿಮ್ ಉರಿಯಲ್ಲಿ ಇಟ್ಕೊಂಡು ಈ ರೀತಿ ನೋಡಿರಿ, ಕಲರೆಲ್ಲ ಚೇಂಜ್ ಆಗಿಬಿಟ್ಟು ಈಗ ನೋಡಿರಿ, ಹಸಿರು ಇದ್ದದ್ದು ಸ್ವಲ್ಪ ಕಪ್ಪಿನ ಮ್ಯಾಲೆ ಬಂದು ಇವು ಕಪ್ಪದು ಸ್ವಲ್ಪ ಕೆಂಪು, ಈ ಕಡೆ ಕಪ್ಪುನೂ ಅಲ್ಲ ಈ ಕಡೆ ಕೆಂಪುನೂ ಅಲ್ಲ, ಒಂದು ಹದದೊಳಗೆ ಹುರ್ಕೊಂಡೇವು ಅಂತಂದ್ರೆ ಚೆನ್ನಾಗಿರ್ತೈತೆ ರೀ ಅದು ಹೋಳಿಗೆ ಮಾಡೋಕೆ. ಇವು ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇವನ್ನ ಒಂದು ಪ್ಲೇಟಿಗೆ ತಕ್ಕೊಂಡು ಬಿಡ್ತೀನಿ, ಆರಲಿ. ಇದಕ್ಕೆ ತಕ್ಕಷ್ಟು ನೀರು ಹಾಕಿ ಕುಕ್ಕರಲ್ಲಿ ಕುದಿಯೋದನ್ನು ಹೇಳ್ತೀನಿ ಅಂತ, ಕುದಿಯೋಕೆ ಇಡೋದನ್ನು. ನೋಡಿರಿ ಹೆಂಗೆ ಕಲರ್ ಚೇಂಜ್ ಆದವು ನೋಡಿರಿ. ಹೆಸ್ರು ಕಾಳು ಹಸಿರು ಇದ್ದದ್ದು ಸ್ವಲ್ಪ ಕಪ್ಪಿನ ಮ್ಯಾಲೆ ಬಂದು ಉದ್ದಿನ ಕಾಳಿನ ಕಲರ್ ಥರ ಬಂದವ. ಇವನ್ನ ಆರ್ಲಿವು, ಆರಿಂದ ಕುಕ್ಕರ್ನ್ಯಾಗ ಕುದಿಯಾಕೆ ಇಟ್ಕೋತೀನಿ. ಫ್ರೆಂಡ್ಸ್, ನಾ ಹೆಸ್ರು ಕಾಳನ್ನ ಹುರ್ಕೊಂಡಿದ್ನೆಲ್ಲ, ಈಗ ಇವು ಆರಿದವು. ಇದಕ್ಕೆ ಒಂದು ಅಳತೆಗೆ ಹೆಸ್ರು ಕಾಳು ತೊಗೊಂಡಿದ್ದೆ, ನಾಲ್ಕು ನೀರು ಹಾಕೋತೀನಿ. ಎರಡು, ಮೂರು, ನಾಲ್ಕು. ನೋಡಿ, ಇಷ್ಟು ನೀರು ಹಾಕ್ಕೊಂಡ್ರೆ ಕರೆಕ್ಟಾಗೆ ಕುದಿತಾವೆ. ಯಾಕಂದ್ರೆ ಹುರಿದಿರ್ತಾವಲ್ಲ ಕಾಳು, ಚೆನ್ನಾಗಿ ಕುದಿಬೇಕವು. ಒಂದು ಸ್ವಲ್ಪ ಇದ್ರೊಳಗೆ ಸಾರು ಮಾಡೋಕ್ಕೆ ಕಟ್ಟನೂ ಬರ್ತದೆ, ಅಂದರೆ ಇದ್ರದ್ದು ಬೇಳೆ ಕುದ್ದದ ರಸ ಇರ್ತೈತಲ್ಲ ಅದು ಬರ್ತದೆ, ಅದನ್ನು ತಕ್ಕೋತೀನಿ ನಾನು. ಈಗ ಕುಕ್ಕರ್ ಮುಚ್ಚಳನ ಮುಚ್ಕೊಂಡು ಕಾಳನ್ನು ಕುದಿಯಾಕಿಟ್ಕೋತೀನಿ. ಇಲ್ಲಿ ನೋಡಿ, ಕುಕ್ಕರ್ನ ಇಟ್ಕೊಂಡಿದ್ದೀನಿ, ನಾಲ್ಕು ಸೀಟಿ ಕೂಗಿಸ್ಕೋತೀನಿ. ನೋಡಿ ಫ್ರೆಂಡ್ಸ್, ಹೆಸರು ಕಾಳನ್ನು ಕುದಿಯೋಕೆ ಇಟ್ಕೊಂಡಿದ್ನಲ್ಲ, ನಾಲ್ಕು ಸೀಟಿ ಕೂಗಿಸ್ಕೊಂಡೆ. ಅದು ಈಗ ಹಿಂಗೆ ಕುದ್ದುಬಿಟ್ಟದ.
ಇಷ್ಟು ಒಂದು ಹದಕ್ಕೆ ಕುದಿಬೇಕಿದು. ಮುಗುಚಿದ್ರೆ ಬೇಳೆ ಒಡಿಬೇಕದು ಕಾಳು. ಇದರೊಳಗಿರುವಂಥ ಕಟ್ಟನ್ನು ನಾನು ತಕ್ಕೊಂಡ್ಬಿಟ್ಟಿನಿ. ಇಷ್ಟು ಕಟ್ಟು ಬಂದಿದೆ. ಇದನ್ನು ಒಬ್ಬಟ್ಟು ಸಾರು, ಬೇಳೆ ಸಾರು, ಕಟ್ಟಿನ ಸಾರು ಅಂತಾರಲ್ರಿ, ಹೆಸರು ಕಾಳಿಂದ ಕಟ್ಟಿನ ಸಾರು, ಕಡಲೆಬೇಳೆ ಕಟ್ಟಿನ ಸಾರು ಮಾಡ್ತಾರೆ, ಹೂರಣದ್ದು ಹೂರಣದ್ದು ಸಾರು ಅಂತಾರಲ್ಲ, ಒಬ್ಬಟ್ಟು ಸಾರು. ಹಾಗೆ ಇದನ್ನು ಹೆಸರು ಕಾಳಿಂದ ಸಾರು ಮಾಡಬಹುದು. ಇದನ್ನು ಹುಣಸೆಹಣ್ಣು ಹಾಕಿ ತೋರಿಸ್ತೀನಂತ ನಿಮ್ಗೆ. ಈಗ ಇದಕ್ಕೆ ಬೆಲ್ಲನ ಒಂದು ಅಳತೆಗೆ ಬೆಲ್ಲ ಇಟ್ಕೊಂಡಿದ್ನೆಲ್ಲ, ಬೆಲ್ಲ ಕೂಡಿಸ್ಬಿಡ್ತೀನಿ. ಇನ್ನೂ ಒಂದು ಸ್ವಲ್ಪ ಒಲೆ ಮೇಲೆ ಇದು ಬೆಲ್ಲ ಕೂಡೋದಕ್ಕೆ ಕುದಿಸ್ಕೊತೀನಿ ನಾ. ಇದನ್ನು ಕುದಿಸ್ಕೊಂಡು ತೊಗೋತೀನಿ. ಇದಕ್ಕೊಂದು ಎರಡು ಏಲಕ್ಕಿನೂ ಹಾಕ್ತೀನಿ. ಸ್ವಲ್ಪ ಒಂದು ಐದು ನಿಮಿಷ ಕುದ್ದು ಬಿಟ್ಟರೆ ಇದು ಬೆಲ್ಲ ಬೇಳೆ ಎಲ್ಲ ಒಂದೇ ಥರ ಆಗ್ತದೆ. ಆಮೇಲೆ ಮಿಕ್ಸಿಗೆ ಹಾಕ್ಕೋತೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಹೂರಣ ಮಾಡ್ಕೋತೀನಿ. ಕಣಕನ ನಾದಿಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಹೋಳಿಗೆ ಮಾಡೋದನ್ನು ತೋರಿಸ್ತೀನಂತೆ. ಹೆಸರು ಕಾಳಿನ ಹೋಳಿಗೆ ನೋಡಿ, ಇದು ಏಲಕ್ಕಿ ಪೌಡ್ರು. ಸಕ್ಕರೆ ಹಾಕ್ಕೊಂಡು ಏಲಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು. ಇದನ್ನು ಒಂದು ಚಮಚ ಬೇಳೆಗೆ ಹಾಕಿ ನಾವು ಬೇಳೆ ಹೋಳಿಗೆನ ಹೆಂಗೆ ತುಂಬ್ಕೋತೀವಿ ಹಾಗೇನೆ ತುಂಬ್ಕೋಬೇಕು ಇದನ್ನು.
ನೋಡಿ ಫ್ರೆಂಡ್ಸ, ಎಷ್ಟು ಮಸ್ತಾಗ್ಯಾವ ಹೋಳ್ಗೆ. ಹೆಸರು ಬೆ ಹೆಸರು ಕಾಳಿನ ಹೋಳಿಗೆ ನೋಡ್ರಿ. ಎಷ್ಟೊಂದು ಹೋಳಿಗೆ ಮಾಡಿಕೊಂಡೆ, ಎಷ್ಟು ಮಸ್ತಾಗಿ ಬಂದಾವೆ ನೋಡ್ರಿ. ಖರ್ಜೂರದ ಹೋಳಿಗೆ ಥರ ಬಂದಾವೆ, ಕಲರು ಖರ್ಜೂರದ ಹೋಳಿಗೆ ಥರ ಬಂದಾವೆ ನೋಡ್ರಿ. ಇದು ಹೆಸರು ಕಾಳಿನ ಹೋಳಿಗೆ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ ಮನೆಯೊಳಗೆ, ಭಾರಿ ಟೇಸ್ಟಿ ಮತ್ತು ಹೆಲ್ದಿ ನೋಡ್ರಿ ಇವು. ಕಡಲೆಬೇಳೆ ಹೋಳಿಗೆಗಿಂತ ಭಾರಿ ಮಸ್ತ್, ಒಟ್ಟು ಕಾಡಂಗಿಲ್ಲ, ಭಾಳ ಚಂದ ಬರ್ತಾವೆ ಹೋಳಿಗೆ ಮಾಡಕ್ಕೆ. ನನಗೇನು ಒಟ್ಟು ಕಾಡಲಿಲ್ಲ ನೋಡ್ರಿ. ಕಣಕ ಹೂರಣ ಒಂದು ಹದದೊಳಗೆ ಮಾಡ್ಕೊಂಡ್ಬಿಟ್ರೆ ಇಷ್ಟು ಮಸ್ತ್ ಹೋಳಿಗೆ ಆಗ್ತಾವಲ್ರಿ ನೋಡಿರಿ. ಎಷ್ಟು ಮಸ್ತ್ ಮಸ್ತ್ ಹೋಳಿಗೆ ಬಂದಾವೆ. ಪ್ರೋಟೀನ್ ಯುಕ್ತ ಹೋಳಿಗೆ. ಈ ಕಡಲೆಬೇಳೆ ಹೋಳಿಗೆ ಮಾಡಿದ್ರೆ ಆ್ಯಸಿಡಿಟಿ ಆಗೋ ಸಂಭವ ಇರ್ತದೆ, ಇದಕ್ಕೇನೂ ಆಗಂಗಿಲ್ಲ ನೋಡಿರಿ. ಇದು ಹೆಲ್ದಿಗೆ ಭಾಳ ಚಲೋ ಹೆಸರು ಕಾಳು ಹೋಳಿಗೆ ನೋಡಿರಿ. ನೀವು ಒಂದು ಸರ್ತಿ ಮನೆಯೊಳಗೆ ಟ್ರೈ ಮಾಡಿರಿ. ಪ್ರೋಟೀನ್ ಯುಕ್ತ ಹೆಸರು ಕಾಳು ಹೋಳಿಗೆ ಮಾಡೋದನ್ನು ನೋಡ್ಕೊಂಡಿರಲ್ಲ, ನೀವು ಮಾಡ್ಕೊಂಡ ಸವಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.